ಅಲಿ ಅವರೇ ನಮಸ್ಕಾರ.
ನಮಸ್ಕಾರ.
ಅಲಿ ಅವರೇ, ನೀವು ಕಾಶ್ಮೀರದ ಶ್ರೀನಗರಕ್ಕೆ ಹೋಗಿದ್ರಿ ಸಚಿವ ಸಂತೋಷ್ ಲಾಡ್ ಅವ್ರ ಜೊತೆಗೆ. ಸೊ ನೀವು ಲಾಡ್ ಅವ್ರ ಜೊತೆಗೆ ನೀವು ಕೂಡ ಕನ್ನಡಿಗರನ್ನ ರಕ್ಷಣೆ ಮಾಡೋದ್ರಲ್ಲಿ ಕೆಲಸ ಮಾಡಿದ್ದೀರಿ.
ಹೌದು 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 ಸರ್.
ನಮಗೆ ಅಲ್ಲಿದ್ದ ಪರಿಸ್ಥಿತಿ ಮತ್ತೆ ಸಂತೋಷ್ ಲಾಡ್ ಹಾಗೆ ನೀವು ಏನೆಲ್ಲ ಕೆಲಸ ಮಾಡಿದ್ರಿ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡ್ತೀರಾ?
ಎಸ್ ಸರ್. ನಮಗೆ ಆ ಘಟನೆ ಆದ ದಿನ ಮುಖ್ಯಮಂತ್ರಿಗಳು ಫೋನ್ ಮಾಡಿದ್ರು. ನಾವು ಸಚಿವರು ಒಂದು ಒಂದು ರಾತ್ರಿ ಭೋಜನದಲ್ಲಿ ಮಾಡ್ತಾ ಇದ್ದೀವಿ. ಅದು ಸುದ್ದಿ ಕೇಳಿದ ತಕ್ಷಣ ನಮ್ಗೆ ಹೋಗಂದ ತಕ್ಷಣ ಸಚಿವರು ನಾವು ಇಮಿಡಿಯೇಟ್ ಅಲ್ಲಿಂದ ಬಂದಿದ್ದು ಹುಬ್ಬಳ್ಳಿ ಏರ್ಪೋರ್ಟ್ಗೆ.
ಹಾಂ
ನಾವು ಅಲ್ಲಿಂದ ನಾವು ಯಾವುದು ಫ್ಲೈಟ್ ಸಿಗ್ತದೆ, ಮುಂಬೈ ಕನೆಕ್ಟ್ ಸಿಗ್ತೈತೋ, ಗೋವಾದಿಂದ ಸಿಗ್ತೈತೋ, ಬೆಂಗ್ಳೂರಿಗೆ ಹೋಗ್ಬೇಕು ಅಂತೇಳಿ ಇದು ಮಾಡಿ ಕೊನೆಗೂ ನಮಗೆ ಒಂದು ಸ್ಪೆಷಲ್ ಫ್ಲೈಟ್ ಮುಂಬೈಯಿಂದ
ಹಾಂ ಹ್ಞೂ
ಮುಂಬೈಯಿಂದ ಅವರು ಸಚಿವರನ್ನೇ ತಮ್ಮ ಸ್ವಂತ ಖರ್ಚಿನಲ್ಲಿ ಅರವತ್ತು ಲಕ್ಷ ರೂಪಾಯಿ ಬೇರ್ ಮಾಡಿ ನಾವು ನಾಲ್ಕು ಜನ, ಮಯೂರ್ ಮೋರೆ, ಸಂದೀಪ್ ಮತ್ತು ನಾನು ಸಚಿವರು, ನಾಲ್ಕು ಜನ ನಾವು ಮೂರು ಗಂಟೆಗೆ ಹುಬ್ಬಳ್ಳಿ ಬಿಟ್ಟು ಆರು ಗಂಟೆ ಶ್ರೀನಗರ ತಲುಪಿದ್ದೀವಿ.
ಹಾಂ ಹಾಂ ಹ್ಞೂ ಹಾಂ
ಶ್ರೀನಗರ ತಲುಪಿ ಅಲ್ಲಿ ಸಚಿವರು ನಾವು ಇಳಿದ ತಕ್ಷಣನೇ ನಮಗೆ ಯಾವುದೇ ಅಲ್ಲಿ ಅನುಕೂಲತೆ ಇದ್ದಿರಲಿಲ್ಲ.
ಹಾಂ
ಅದಾದಮೇಲೆ ನಮಗೊಬ್ಬರು ಒಂದು ಒಂದು ಗಾಡಿ ಪ್ರೊವೈಡ್ ಮಾಡಿದರು. ಅಲ್ಲಿಂದ ನಾವು ನೇರವಾಗಿ ಅವರು ಬ್ರಷು ಮಾಡಲಿಲ್ಲ, ಮಕಾನು ತೊಳಿಲಿಲ್ಲ, ಏನು ಟ್ರ್ಯಾಕ್ ಸೂಟಲ್ಲಿದ್ದರು ಅದೇ ಟ್ರ್ಯಾಕ್ ಸೂಟಿಂದ ನಾವು ನೇರವಾಗಿ ಆಸ್ಪತ್ರೆಗೆ ಹೋದ್ವಿ.
ಹ್ಞೂ ಹಾಂ ಹ್ಞೂ
ಅಲ್ಲಿ ಶ್ರೀನಗರ ಸರ್ಕಾರಿ ಆಸ್ಪತ್ರೆಗೆ.
ಹಾಂ ಹ್ಞೂ
ಅಲ್ಲಿ ಹೋದ ತಕ್ಷಣ ಫಸ್ಟ್ ನಾವು ನೋಡಿದ್ದೇ ಅಲ್ಲಿ ಇವು ಎಲ್ಲ ಇಪ್ಪತ್ತೇಳು ಜನದ್ದು ಆ ಬಾಡಿನ ಬಾಕ್ಸಲ್ಲಿ ಹಾಕಿಟ್ಟಿದ್ರು, ಐಡೆಂಟಿಫಿಕೇಷನ್ಗೆ ನಡೀತಿತ್ತು.
ಹಾಂ
ಆವಾಗ ಇನ್ನೂ ನಮ್ಮ ಕರ್ನಾಟಕದಿಂದ ತೀರೋದ ಫ್ಯಾಮಿಲಿಯವ್ರು ಯಾರೂ ಬಂದಿರಲಿಲ್ಲ.
ಬಂದಿರಲಿಲ್ಲ. ಹಾಂ ಹಾಂ ಹಾಂ
ನಾವೇ ಸಚಿವರು ಫಸ್ಟ್ ಹೋಗಿದ್ದಲ್ಲಿ ಹೋಗಿ ನಮಗೆ ಐಡೆಂಟಿಫಿಕೇಷನ್ ಮಾಡೋಕ್ಕೆ ಇದು ಮಾಡಿದ್ರು, ತೋರಿಸಿದ್ರು ಅವರು ಸಚಿವರು.
ಹ್ಞೂ
ನಾವು ಅದನ್ನು ಪರಿಶೀಲನೆ ಮಾಡಿವಿ. ಆಮೇಲೆ ಅವ್ರ ಮನೆಯವರೆಲ್ಲ ಬಂದರು.
ಹ್ಞೂ
ಬಂದ ತಕ್ಷಣ ಆ ಪ್ರಕ್ರಿಯೆಯಲ್ಲಿ ಇವರು ಭಾಗಿಯಾಗಿ ಅವ್ರು ಸಾಂತ್ವನ ಹೇಳಿದರು.
ಹ್ಞೂ ಹ್ಞೂ
ಮತ್ತು ನಾನು ನನಗೆ ಜವಾಬ್ದಾರಿ ಕೊಟ್ಟರಲ್ಲಿ, ನೀನು ಅವ್ರದ್ದು ಫೈನಲ್ ಅದನ್ನು ಮೃತದೇಹವನ್ನು ತಗೊಳ್ಳಬೇಕಾದ್ರೆ ಅದೇನು ಪನ್ ಅವ್ರಿಗೆ ಅದು ಸುಮಾರು ಒಂದು ಲೀಗಲ್ ಇದಿತ್ತು, ಅದನ್ನೆಲ್ಲ ಅವ್ರಿಗೆ ಅನುಕೂಲ ಮಾಡಿಕೊಟ್ಟೆ.
ಹ್ಞೂ ಹ್ಞೂ ಹೌದು ಅಲ್ಲಿ ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಸಚಿವರು ಇದಕ್ಕೂ ಒಂದು ಕ್ರೈಮ್ ಇದು ಪಿ ಸಿ ಆರ್ ಅಂತೇಳಿ ಅಲ್ಲಿ ಅಂತಿಮ ನಮನ ಇತ್ತು.
ಅಲ್ಲಿ ಹಾಂ
ಅಲ್ಲಿ ಹೋಗಿ ಅಲ್ಲಿಂದ ಅವ್ರಿಗೆ ಅಂತಿಮ ನಮನ ಸಲ್ಲಿಸಿದ ಮೇಲೆ ನಾವೇನು ಮಾಡೀವಿ, ಇನ್ನು ಕರ್ನಾಟಕದಲ್ಲಿ ಕನ್ನಡ ಕನ್ನಡಿಗರು ಪ್ಯಾನಿಕ್ ಆಗಿಬಿಟ್ಟಿದ್ರು, ತುಂಬ ಹೆದರ್ಬಿಟ್ಟಿದ್ರು, ಯಾವಾಗ ಏನಾಗ್ತದೆ ಅಂತೇಳಿ.
ಹ್ಞೂ ಹೌದೌದು.
ತುಂಬ ಎರಡು ಸಾವಿರ ಜನ ಇದ್ದಾರೆ, ಮೋಸ್ಟ್ಲಿ ಭಾಳ ಜನ ಬಂದಿದ್ದಾರೆ ಅಲ್ಲಿ.
ಹಾಂ ಹಾಂ ಓಹೋ ಹಾಂ.
ನಮಗೆ ಶ್ರೀನಗರದಲ್ಲಿದ್ದವರು ಮತ್ತು ಅಲ್ಲಿ ಪಾಲ್ಗಮ್ ನಾಳೆ ಹೋಗೋರು, ಇವತ್ತು ಹೋಗೋರು, ಅಲ್ಲಿ ಸುತ್ತಮುತ್ತ ಎಲ್ಲ ಇದ್ದರು.
ಮತ್ತು ಟೂರಿಸ್ಟ್ ಪ್ಲೇಸ್ ಕೇವಲ ಪಹಲ್ಗಾಮ್ ಮಾತ್ರ ಅಲ್ಲ, ಗುಲ್ಮಾರ್ಗ್ ಇದೆ, ಕಿಶ್ತ್ವಾರ್ ಇದೆ, ಬೇರೆ ಬೇರೆ ಸುಮಾರು ಪ್ಲೇಸ್ಗಳಿದೆ.
ಅವ್ರು ಎಲ್ಲೆಲ್ಲಿದ್ದಾರೆ ಹಾಂ ಸುಮಾರು ಹೌದೌದು ಹೌದು ಅಲ್ಲೆಲ್ಲ ಹೋಗಿದ್ರು.
ಎಷ್ಟು ಹೌದು ಸ್ಪ್ರೆಡ್ ಆಗಿದೆ. ಹ್ಞೂ
ಇಲ್ಲಿರೋರೆಲ್ಲ ಪ್ಯಾನಿಕ್ ಆಗಿಬಿಟ್ಟಿದ್ರು. ಹಂಗಾಗಿ ನಾವು ಏನು ಮಾಡಿವಿ, ಪ್ರತಿ ಹೋಟೆಲ್ಗೆ ಸಚಿವರು ನಾವು ನಮಗೊಂದು ಎಸ್ಕಾಟ್ ಕೊಟ್ಟರು. ಮತ್ತು ಚೇತನ್ ಅವರು ಇದ್ದರು, ಚೇತನ್ ನಮ್ಮ I P S Chetan ಅವರು ಅವರು ನಾವು ಎಲ್ಲ ಒಟ್ಟಿಗೆ ಪ್ರತಿ ಹೋಟೆಲ್ಗೆ ಹೋಗಿ ನಮ್ಮ ಕನ್ನಡಿಗರು ಯಾರು ಅವ್ರನ್ನ ಮಾತಾಡಿಸ್ಕೊಂಡು ಅವ್ರಿಗೆ ಧೈರ್ಯ ಹೇಳಿ ಸಚಿವರು ಖುದ್ದಾಗಿ ಅಲ್ಲೆಲ್ಲ ಅವ್ರ ನಂಬರ್ಗಳು ಡೀಟೇಲ್ಸ್ ಎಲ್ಲ ತಗೊಂಡು, ನೀವೇನು ಹೆದರಬೇಡಿ, ನಾವು ಇದ್ದೀವಿ, ನಾವು ಹೇಗಾರು ಮಾಡಿ ನಿಮ್ಮನ್ನ ಇದು ಮಾಡ್ಕ ವಾಪಸ್ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನಾಗಿತ್ತು, ಫ್ಲೈಟ್ ಎಲ್ಲ ಹೈಟ್ ಆಗಿಬಿಟ್ಟಿತ್ತು, ಎಪ್ಪತ್ತು ಸಾವಿರ, ಅರವತ್ತು ಸಾವಿರ, ಐವತ್ತು ಸಾವಿರ.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಕೆಲವರು ಫ್ಲೈಟ್ ಬುಕ್ ಮಾಡಿರ್ಕಿಲ್ಲ, ಕೆಲವರು ವಾಪಸ್ ಅಂದೇ ಮನೆಗೆ ಹೋಗ್ಬೇಕಂತೇಳಿ ಮನಸ್ಸು ಮಾಡಿದವರು ಇದ್ರು, ಹೆದರಿ ಬಿಟ್ಟಿದ್ರು.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ಹೊರಗಡೆ ಹೋಗಕ್ಕೆ ಆಗ್ತಿರ್ಕಿಲ್ಲ, ಎಲ್ಲ ಬಂದಿತ್ತು ಶ್ರೀನಗರ್ ಕಂಪ್ಲೀಟ್
ಕಂಪ್ಲೀಟ್ ಪ್ಯಾನಿಕ್ ಆದಂಥ ಪರಿಸ್ಥಿತಿ, ಆತಂಕ.
ಹಾಂ ಕಂಪ್ಲೀಟ್ ಪ್ಯಾನಿಕ್ ಆಗಿ ಅಂತ ಪರಿಸ್ಥಿತಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ನಾವು ಎಲ್ಲ ಒಂದು ಸುಮಾರು ಒಂದು ನಮಗೆ ಎಲ್ಲ ಇವನ್ನ ವಿಸಿಟ್ ಮಾಡ್ಬೇಕಂದ್ರೆ ಒಂದು ಸಾಯಂಕಾಲ ಒಂದು ಆರು ಆರು ಏಳು ಗಂಟೆ ಮಟ್ಟ ಆಯಿತು.
ಹ್ಞೂ
ಅದಾದಮೇಲೆ ಮತ್ತೆ ನಾವು ರೂಮಿಗೆ ಬಂದು ಎಲ್ಲರದ್ದು ಡೀಟೇಲ್ಸ್ ಎಲ್ಲ ಇದು ಮಾಡಿಕೊಂಡು ನಾವು ಇದು ಫ್ಲೈಟ್ ಮಾಡಿ ಎಲ್ಲ ಪ್ರತಿಯೊಬ್ಬರಿಗೂ ಸಚಿವರನ್ನೇ ಫೋನ್ ಮಾಡಿದರು.
ಹ್ಞೂ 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 ಹ್ಞೂ
ಸುಮಾರು ಇದಕ್ಕೆ ಪ್ರತಿ ಫೋನ್ ಮಾಡಿ ಅವ್ರದ್ದೆಲ್ಲ ಆಧಾರ್ ಕಾರ್ಡ್ಗಳು ತರಿಸ್ಕೊಂಡು ಕಂಪ್ಲೀಟ್ ನೂರ ಎಪ್ಪತ್ತೇಳು ಜನನ ನಾವು ವಿಶೇಷ ವಿಮಾನ ಸಚಿವರನ್ನೇ ತಮ್ಮ ಸ್ವಂತ ದುಡ್ಡಿನಿಂದ ಇಂಡಿಗೋ ಫ್ಲೈಟನ್ನು ಮಾಡಿದರು.
ಹಾಂ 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 ಸೊ ಸ್ಪೆಷಲ್ ಫ್ಲೈಟ್ನ ಕರ್ನಾಟಕಕ್ಕೆ ಕರ್ಕೊಂಡು ಬಂದ್ರಿ ನೀವೆಲ್ಲ.
ಹಾಂ ಹೌದು, ಕರ್ನಾಟಕ ಸರ್ಕಾರದಿಂದಲ್ಲ, ಬಟ್ ಇವರು ಸ್ವಂತ ಸಂತೋಷ್ ಲಾಡ್ ಫೌಂಡೇಶನ್, ಸಂತೋಷ್ ಲಾಡ್ ತಮ್ಮ ಸ್ವಂತ ಹಣದಿಂದ
ಹ್ಞೂ ಹ್ಞೂ
ಅವ್ರನ್ನ ಎಲ್ಲರನ್ನೂ ಕರ್ಕೊಂಬರಲ್ಲಿ ಯಶಸ್ವಿ ಆದ್ವಿ.
ಹ್ಞೂ
ಮತ್ತು ಸಚಿವರು ಏನು ಮಾಡಿದ್ರು, ಸ್ವಂತ ಅವರೇ ಪ್ರತಿಯೊಬ್ಬರು ಒಳಗಡೆ ಹೋಗುವವರೆಗೆ, ಚೆಕ್ ಇನ್ ಆಗುವವರೆಗೆ ಅವ್ರು ಹೊರಗೆ ಬರಲಿಲ್ಲ.
ಹ್ಞೂ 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 ಹ್ಞೂ
ಅಷ್ಟೊಂದು ಮುತುವರ್ಜಿ ವಹಿಸಿ ಅಲ್ಲಿ ಹೊರಗಡೆ ನಿಂತು ಪ್ರತಿ
ಇಂಡಿವಿಜುವಲ್ ನೋಡಿಕೊಂಡು ಕಾಳಜಿ ವಹಿಸಿ ಅವ್ರನ್ನ.
ಹಾಂ ಪ್ರತಿಯೊಬ್ಬರು ಪ್ರತಿಯೊಬ್ಬರದ್ದು ಇಂಡಿವಿಜುವಲ್, ಯಾರ್ದು ಇದು ಡಿಸ್ಕ್ರಿಪ್ಷನ್ ಮಾಡದೆ ಪ್ರತಿಯೊಬ್ಬರನ್ನು
ಹ್ಞೂ ಹ್ಞೂ
ನೂರ ಎಪ್ಪತ್ತೇಳು ಜನ ನಾವು ಕರ್ಕೊಂಬರಲ್ಲಿ ಸಚಿವರು ತುಂಬ ಯಶಸ್ವಿ ಆದರು.
ಈಗ ಸುಮಾರು ಜನ ವಿಕ್ಟಿಮ್ಸ್ ಅನ್ನು ನೋಡಿದ್ರಿ, ಹಾಗೆ ಕರ್ನಾಟಕದಿಂದ ಬಂದವರು ಪ್ಯಾನಿಕ್ ಆದವರು, ಮತ್ತೆ ಆ ಎರಡು ವಿಕ್ಟಿಮ್ಸ್ ಫ್ಯಾಮಿಲಿ ಏನಿದೆ.
ಭಾಳ ಭಾಳ ಯಾಕಂದರೆ ನಾವು ನೋಡಿದಂಗೆ ಅಲ್ಲಿ ಆ ದಿನ ನಾನು ಅವಳು ಯಾರು ನಮ್ಮ ಮಂಜುನಾಥ್ ಅವರು ಮೈ ಶಿವಮೊಗ್ಗದಿಂದ ಇದಾಗಿದ್ದಲ್ಲ ಅವರು ಮಿಸ್ಸಸ್ ಅವ್ರನ್ನ ನಾನು ಕರ್ಕೊಂಡು ಹೋದೆ.
ಹೌದು, ಅವರ ಪತ್ನಿ.
ಹೋದ ತಕ್ಷಣ ಅಮ್ಮ ಭಾಳ ಭಯಭೀತಾಗಿದ್ರು.
ಹಾಂ
ಅವ್ರ ಮುಂದೆನೇ ಅವ್ರ ಮಗು ಸ್ನ್ಯಾಕ್ಸ್ ತೊಗೊಳಕ್ಕೆ ಹೋಗಿತ್ತಂತೆ.
ಹಾಂ
ಅವರು ಗಂಡ ಅಲ್ಲಿ ನೋಡಿ ಅವ್ನು ಕರ್ಕೊಂಬ ಅಂತ ಹಿಂಗೆ ಇಷ್ಟು ಹೇಳಿ ಹಿಂಗೆ ಜಸ್ಟ್ ಒಂದು ಹತ್ತು ಮೀಟ್ರ್ ಹಿಂಗೆ ಹೊರಟಿರ್ತಂತೆ. ಅವ್ರಿಗೆ ಅಲ್ಲೇ ಒಂದೇ ಶಾಟಲ್ಲಿ ಅಮ್ಮ ಹೇಳಿದ್ದು, ಒಂದೇ ಶಾಟಲ್ಲಿ ಡೆತ್ ಆಗಿಬಿಡ್ತು ಅಂತೇಳಿ ಆ ಥರ.
ಹ್ಞೂ ಅಯ್ಯಯ್ಯೋ.
ಆಮೇಲೆ ಇವರು ಹೇಳಿದರು, ಇಲ್ಲ ನೀವು ಮೋದಿ ಮೋದಿಗೂ ಬೋಲೋ ಅಂತೇಳಿ.
ಹಾಂ
ಅದಕ್ಕೆ ಅವರು ಬರೀ ಹೆಣ್ಮಕ್ಳು ಅಮ್ಮ ಹೇಳಿದ ನನಗೆ, ಅವ್ರು ಯಾರನ್ನೂ ಹೆಣ್ಮಕ್ಳನ್ನೇ ಮಕ್ಕಳನ್ನ ಯಾರನ್ನೂ ಏನು ಟಚ್ ಮಾಡಲಿಲ್ಲ ಅಂತೆ.
ಹ್ಞೂ
ಏನಿದ್ರು ಗಂಡು ಮಕ್ಕಳನ್ನೇ ಶೂಟ್ ಮಾಡ್ತಿದ್ರಂತೆ.
ಮಕ್ಳು ಒಂಥರ ಒಂದು ಗಂಡಂತಿರ ಗಂಡಂದಿರನ್ನು ಮತ್ತೆ ಈ ಪುರುಷರನ್ನ ಟಾರ್ಗೆಟ್ ಮಾಡುವಂಥ ಒಂದು ಪುರುಷ ಒಂದು ಸ್ಟ್ರಾಟಜಿಕ್ ಪ್ಲಾನ್, ಬಹಳ ಪ್ರೀ ಪ್ಲ್ಯಾಂಡ್ ಆಗಿ ಸುಮಾರು ತಿಂಗಳುಗಟ್ಟಲೆ ಪ್ಲಾನ್ ಮಾಡಿದ್ದಾರೆ ಅಂತ ಅನ್ಸುತ್ತಲ್ಲ ಅಲ್ಲಿ ಇದು.
ಪುರುಷ ಪುರುಷರನ್ನ ಹ್ಮ್ ಅದನ್ನ ನೋಡಿದ್ರೆ ಹಂಗೆ ಅನಿಸ್ತದೆ. ಅದು ಮೇಲೆ ದೊಡ್ಡ ಗುಡ್ಡ ಬೆಟ್ಟದ ಮೇಲೆ ಇರೋದ್ರಿಂದ ಅಲ್ಲಿ ಮೊದಲೇ ಪ್ರೀ ಪ್ರಿಪೇರ್ ಬಂದು ಬಂದಿರಬೇಕು.
ಹಾಂ
ಯಾಕಂದ್ರೆ ಸುಮಾರು ಇವರು ಪ್ರವಾಸಿಗರಲ್ಲಿ ಬರ್ತಾರೆ,
ಹ್ಞೂ
ಬರೋದು ನೋಡಿ ಈ ಥರ ಮಾಡಿದ್ದಾರೆ. ಬಟ್ ಇದನ್ನ ಪ್ರೀ ಪ್ಲ್ಯಾನ್ ಮಾ ಇಲ್ಲದೆ ಮಾಡೋಕ್ಕಾಗಲ್ಲ, ಪ್ರೀ ಪ್ಲ್ಯಾನ್ ಇಲ್ಲದೆ ಮಾಡಿರ್ಬೇಕು ಅಂತ ಅನಿಸ್ತದೆ.
ಇದ್ದಾರೆ. ಮತ್ತೆ ನನಗೆ ನಂದೇ ಹೇಗೆ ನನಗೆ ಅನುಮಾನ ಬರುತ್ತೋ ಅದೇ ರೀತಿ ಬೇರೆಯವರಿಗೂ ಬರುತ್ತೆ. ಈ ಲೋಕಲ್ಸ್ ಮತ್ತು ಅಲ್ಲಿ ಸ್ಥಳೀಯರ ಹೆಲ್ಪ್ ಇಲ್ಲದೆ ಇದು ಸಾಧ್ಯನೇ ಇಲ್ಲ ಅಲ್ವಾ?
ಬಟ್ ನಮಗೆ ಅನಿಸಿದ್ದು, ಬಟ್ ಅಲ್ಲಿ ಶ್ರೀನಗರದಲ್ಲಿ ಸುಮಾರು ಏನು ಆತಿಥ್ಯ ಕೊಡ್ತಾರಲ್ಲ, ಇದು ಅಲ್ಲಿ ಜನನೇ ಮಾತಾಡ್ತಾ ಇದ್ರು, ಎಲ್ಲ ಟೂರಿಸಮು ಇದು ಇದರಿಂದ ಎಲ್ಲ ನಮ್ಮದು ಜೀವನ, ನಮ್ಮದು ನಮ್ಮ ಜೀವನನ ಹಾಳಾಗ್ತಾ ಇದೆ ಈ ಥರ ಯಾರೋ ಬಂದು ಮಾಡೋದ್ರಿಂದ ಅಂತೇಳಿ.
ಹಾಂ, ಹೌದು ಹೌದು ಹೌದು. ಹ್ಞೂ ಹ್ಞೂ
ಸುಮಾರು ನಮ್ಮ ನಾವು ಹೋದಾಗ ನಿನ್ನೆ ಅಮಿತ್ ಶಾ ಮುಂದೆನೂ ಭಾಳ ಜನ ಅವರು ಇದು ಮಾಡ್ತಾಯಿದ್ರು. ಮತ್ತು ಫಾರೂಕ್ ಅಬ್ದುಲ್ಲಾ ಅವನು ಫಸ್ಟ್ ಟೈಮು ಸಂತೋಷ್ ಲಾಡ್ ಅವರು ಒಟ್ಟಿಗೆ ಮಾತಾಡ್ತಾ ಇದ್ರು.
ಹ್ಞೂ ಹ್ಞೂ ಉಮರ್ ಅಬ್ದುಲ್ಲಾ ಮಗ.
ಉಮರ್ ಅಬ್ದುಲ್ಲಾ ಅಲ್ಲಿ ಈ ಥರ ಘಟನೆ ಹಿಂಗಾಗಿದ್ದು ದೊಡ್ಡ ಒಂದು ಅತ್ಯಾಚಾರ ಮತ್ತು ಇದು ಈ ಥರ ಇದಕ್ಕೆ ಯಾವುದು ಸಪೋರ್ಟ್ ಇಲ್ಲ, ಲೋಕಲ್ ಸಪೋರ್ಟ್ ಇಲ್ಲ ಅಂತೇಳಿ.
ಹ್ಞೂ ಲೋಕಲ್ ಸಪೋರ್ಟ್ ಇಲ್ಲ ಅಂತ ಅವ್ರು ಹೇಳೋದು. ಅದೇ.
ಇಲ್ಲ, ಲೋಕಲ್ ಸಪೋರ್ಟ್ ಇಲ್ಲ ಅಂತೇಳಿ ಅಲ್ಲಿ ಜನನೇ ನಾವು ಏನು ನಾವು ಸರ್ಕಾರಿ ಗೆಸ್ಟ್ ಹೌಸಲ್ಲಿ ಉಳ್ಕೊಂಡಿದ್ದೀವಿ, ನಮಗೆ ನಮ್ಮ ಜೊತೆ ಎಸ್ಕಾಟ್ನವ್ರು ಇದ್ದರು, ಅವರೆಲ್ಲ ಎಲ್ಲ ಅದೇ ಹೇಳೋರು.
ಹ್ಞೂ
ಕೆಲವು ಹೋಟೆಲ್ಗಳೇ ನಮ್ಮ ನಮ್ಮ ಕರ್ನಾಟಕದವ್ರು ಇದ್ರಲ್ಲ, ಅವ್ರಿಗೆ ನೀವು ಬೇಡ ಸರ್ ಇಲ್ಲೇ ಇದ್ದು ಈ ನಮಗೇನು ದುಡ್ಡು ಬೇಡ, ನೀವು ನಿಮ್ಮದು ಫ್ಲೈಟ್ ಆಗೋವರೆಗೆ ಇಲ್ಲಿ ಇದ್ದು ಊಟ ನಮ್ಮ ವಸತಿ ಎಲ್ಲ ಫ್ರೀ ಕೊಡ್ತೀವಿ ಅಂತೇಳಿ ಮೂರ್ನಾಲ್ಕು ಕಡೆ ಹೋದಲ್ಲೆಲ್ಲ ಹೇಳಿದರು.
ಹೌದು. ಹ್ಞೂ ಹ್ಞೂ ನಿಮಗೆ ಪಹಲ್ಗಾಮ್ಗೆ ಹೋಗುವಂಥ ಅವಕಾಶ ಇತ್ತಾ?
ಪಹಲ್ಗಾಮ್ಗೆ ಹೋಗುವಂಥ ಅವಕಾಶ ಅಂತಂದರೆ ಅಲ್ಲಿ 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 ಏನು ಇದ್ದಿರಲಿಲ್ಲ. ಅಲ್ಲಿ ಅಲ್ಲಿ ಏನು ಯಾಕಂದರೆ ಯಾರು ಇಂಜುರಿ ಆಗಿಲ್ಲ, ಮತ್ತು ನಿಮಗೆ ಅಲ್ಲಿ ಯಾರು ಏನು ಸಿಗಲ್ಲ, ಎಲ್ಲ ಶ್ರೀನಗರ ಶಿಫ್ಟ್ ಆಗಿಬಿಟ್ಟಿತ್ತು.
ಹ್ಞೂ ಹಲೋ,
ಕಂಪ್ಲೀಟ್ ಕಂಪ್ಲೀಟ್ ಎಲ್ಲ ಶ್ರೀನಗರ್ಗೆ ಶಿಫ್ಟ್ ಆಗಿಬಿಟ್ಟಿತ್ತು.
ಅದೇ ಅಲ್ಲಿಂದೆಲ್ಲ ಖಾಲಿ ಮಾಡಿ ಶ್ರೀನಗರಿಗೆ ಶಿಫ್ಟ್ ಆಗಿ. ಅದೇ ಅದೇ.
ಹಾಂ, ಶ್ರೀನಗರ ಶಿಫ್ಟ್ ಆಗಿದ್ದು ಆಗಿದ್ದರಿಂದ ಮತ್ತು ನಿಮಗೆ ಎಲ್ಲಿ ಸೆಕ್ಯೂರಿಟಿ ಎಷ್ಟು ಚೆಕ್ ಇದಿತ್ತಂತಂದರೆ ಶ್ರೀನಗರ ಕಂಪ್ಲೀಟ್ ಒಂಥರ ಸ್ತಬ್ಧ, ಮತ್ತು ಎಲ್ಲಿ ನೋಡ್ತಿ ಅಲ್ಲಿ ಬರೀ ಮಿಲ್ಟ್ರಿ ಕಾಣ್ತಿತ್ತು.
ಹಾಂ. ಹ್ಞೂ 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 ಹ್ಞೂ
ಮಿಲ್ಟ್ರಿ ಒಂದು ಅದನ್ನ ನೋಡಿ ಪ್ರವಾಸಿಗರನ್ನೇ ಎಷ್ಟೋ ಜನ ಅದನ್ನ ನೋಡೇ ಪ್ಯಾನಿಕ್ ಆಗಿಬಿಟ್ಟಿದ್ರು.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ಹಾಂ.
ಹೊರಗಡೆನೂ ಅಲ್ಲೇ ಊಟ ಮಾಡಿ ಎಲ್ಲೂ ಹೋಗು ಹೋಗುವಂಥ ಸ್ಥಿತಿಯಲ್ಲಿ ಇದ್ದರು.
ಹ್ಞೂ ಇರಲಿಲ್ಲ ಅಲ್ಲಿ.
ಹ್ಞೂ
ಮತ್ತೆ ಇನ್ನೊಂದು, ನೀವು ಸಂತೋಷ್ ಲಾಡ್ ಜೊತೆಗೆ ಒಡನಾಟ ಇರೋರು, ಎರಡು ಸಾವಿರದ ಹದಿಮೂರಲ್ಲೂ ಕೂಡ ಉತ್ತರಾಖಂಡಲ್ಲಿ ದೊಡ್ಡ ಪ್ರಮಾಣದ ಒಂದು ಫ್ಲಡ್ ಆಗಿತ್ತು. ಅವಾಗ ನಾನು ಡೆಲ್ಲಿಲಿದ್ದೆ. ಆವಾಗ ಸಂತೋಷ್ ಲಾಡ್ ಬಂದಿದ್ರು ಅಲ್ಲಿಗೆ, ಉತ್ತರಾಖಂಡ್ ಫ್ಲಡ್ ಆದ ಜಾಗಕ್ಕೆಲ್ಲ ಬಂದು ಕೆಲಸ ಮಾಡಲಿಕ್ಕೆ ಬಂದಿದ್ರು.
ಹಾಂ,
ಅದಾದ ನಂತರ ಅನೇಕ ಟ್ರಾಜೆಡಿಗಳು, ಈ ಪ್ರಾಕೃತಿಕ ವಿಕೋಪ ನಡೆದ ಸಂದರ್ಭದಲ್ಲಿ ಸಂತೋಷ್ ಲಾಡ್ ಮುಂಚೂಣಿಯಲ್ಲಿ ಇದ್ಕೊಂಡು ಕೆಲಸ ಮಾಡ್ಲಿಕ್ಕೆ ಬರ್ತಾರೆ. ಅದು ಎಲ್ಲಿಂದ ಆ ಉತ್ಸಾಹ ಬರುತ್ತೆ ಅಂತ ನೀವು ಅವರ ಹತ್ರ ಇರೋರು. ಹಾಗ
ಅವರು ಏನಂದರೆ ಅವ್ರಿಗೆ ಅವ್ರಿಗೆ ಒಂದು ಒಂದು ಚಟಾನೋ ಏನು ಗೊತ್ತಿಲ್ಲ, ಒಂಥರ ಏರ್ ಲಿಫ್ಟ್, ಅವ್ರು ಏರ್ ಲಿಫ್ಟ್ ಮಾಡೋದು ಜನನ ನೋಡೋಕ್ಕಾಗಲ್ಲ, ಯಾರು ಹೊರಳಾಡೋದು ನರಳಾಡೋದು ಮತ್ತು ಈ ಥರ ಸಿಚುವೇಶನ್ಗಳನ್ನ ಕಂಡ್ರೆ ಅವರು.
ಹಾಂ ಹಾಂ
ನಾವು ಆ ದಿನ ಅವರು ನಾವು ಹುಬ್ಳಿಯಿಂದ ಶ್ರೀನಗರ್ಗೆ ನಾವು ಬೇರೆ ಕಡೆಯಿಂದ ಹೋಗಿ ಲೇಟ್ ಆಗುತ್ತೆ, ಅರವತ್ತು ಲಕ್ಷ ಎಲ್ಲ ಎಷ್ಟಾಗಲಿ ಅಂತೇಳಿ ನಾವು ಹುಬ್ಬಳ್ಳಿಯಿಂದ ಅರವತ್ತು ಲಕ್ಷ ಕೊಟ್ಟು ನಾವು ಶ್ರೀನಗರ ಆರು ಗಂಟೆಗೆ ತಲುಪಿದ್ದೀವಿ ಅಂತ ವ್ಯಕ್ತಿ ವ್ಯಕ್ತಿಯವರು.
ಹ್ಞೂ ಹಾಂ ಹ್ಞೂ ಹ್ಞೂ
ಮತ್ತು ನಮಗೆ ನಮಗೆ ಯಾವ ರೀತಿಯಿಂದ ಮಾಡ್ತಿದ್ರು ಅಂತಂದ್ರೆ ಅಲ್ಲಿ ಪ್ರತಿಯೊಂದನ್ನು ಕಂಪಲ್ಸರಿ ಅವರೇ ಫೋನ್ ಅಟೆಂಡ್ ಮಾಡೋರು.
ಹ್ಞೂ ಹ್ಞೂ
ನಾನು ಮಾತಾಡ್ತೇನೆ, ಧೈರ್ಯ ಕೊಡ್ತೇನೆ ಅಂತೇಳಿ.
ಹ್ಞೂ
ಆ ರೀತಿ. ಮತ್ತೆ ಅವರು ಎಲ್ಲ ಹೇಳ್ಬಿಡಿ, ಏನು ಏನು ಕಷ್ಟ ಆದ್ರೂ ನಾನು ನಿಮ್ಗೆ ಇದು ಮಾಡ್ತೇನೆ, ಸಹಾಯ ಮಾಡ್ತೇನೆ ಅಂತೇಳಿ. ನಾನು ಅವ್ರದ್ದು ಲವಲವಿಕೆ ನೋಡ್ತಿದ್ನಲ್ಲ, is not brush ಮಾಡಿರ್ಲಿಲ್ಲ. ನಿಮ್ಗೆ ನಿಮ್ಗೆ ಅನ್ಸಿದ್ರೆ ನಾವು ಯಾರು ಬ್ರಷ್ ಬ್ರಷ್ ಮಕಾನು ತೊಳೆದಿಲ್ಲ, ಇಡೀ ದಿನ ಮಕ ತೊಳೆದಿಲ್ಲ. ರಾತ್ರಿ ಊಟ ಮಾಡಿದ್ದು ಆಕ್ಚುಲಿ ಆ ದಿನ ನಾವು ಹೋದ ದಿನಾನೇ. ಬ್ರೇಕ್ಫಾಸ್ಟ್ ಇಲ್ಲ, ಟೀ ಕಾಫಿ ಇಲ್ಲ, ಏನಿಲ್ಲ, ಹಿಂಗೆ ಎಲ್ಲ ಕಡೆ ಅಡ್ಡಾಡಿದ್ರು. ಅದಕ್ಕೆ ಇದಕ್ಕೆ ಸಂತೋಷ್ ಲಾಡ್ ಅವ್ರನ್ನ ಬಿಟ್ರೆ ನಾನು ಇದು ಬೇರೆಯವ್ರ ಕಡೆ ಮಾಡಕ್ ಸಾಧ್ಯ ಇಲ್ಲ ಅಂತ ಅನಿಸ್ತದೆ. ಯಾಕಂತಂದ್ರೆ ಊಟ, ನೀರು, ಬ್ರಷ್ ಬಿಟ್ಟು, ಸ್ನಾನ ಬಿಟ್ಟು, ಒಬ್ಬ ಮಂತ್ರಿಯಾಗಿ, ಒಬ್ಬ ದೊಡ್ಡ ಶ್ರೀಮಂತ, ಆಗರ್ಭ ಶ್ರೀಮಂತ ಲಾಡ್ ಕುಟುಂಬದಿಂದ ಬಂದವರು.
ಕಾರಣಕ್ಕೆ ಬಹುಶಃ ಅದೇ ಕಾರಣಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂಥ ಸ್ಥಿತಿ ಬಂದಾಗ ಸಂತೋಷ್ ಲಾಡ್ ಅವರಿಗೆ ಫೋನ್ ಮಾಡ್ತಾರೆ.
ಯಾಕಂದ್ರೆ ನೋಡಿ, ಒಂದು ಒಂದು ಇದಕ್ಕೆ ತಲುಪಬೇಕು ಏನೋ ಒಂದು ಅಂತಂದ್ರೆ, ನೀವು ಒಂದು ಈ ತರ ತಮ್ಮ ತಮ್ಮ ಸ್ವಂತ ಹಣವನ್ನು ಈಗ ಈಗ ಸ್ವಂತ ತಮ್ಮ ಸ್ವಂತ ಹಣದಿಂದನ ಅವರು ಫ್ಲೈಟ್ ಮಾಡಿ ಈ ನೂರ ಎಪ್ಪತ್ತೇಳು ಜನನ ಕರ್ ಕರ್ಕೊ ಕರೆದುಕೊಂಡು ಬಂದ್ರು.
ಕಮೆಂಡಬಲ್ ಕೆಲಸ ನಿಜವಾಗ್ಲೂ ಕೂಡ.
ಹಾ, ಯಾಕಂತಂದ್ರೆ ಈ ಈಗಿನ ದಿನಗಳಲ್ಲಿ ಯಾರು ಒಬ್ರು ಹಸದಾಗೆ ಬೋಧನೆ ಮಾಡ್ತಾರೆ, ದುಡ್ಡು ಏನೋ ಒಂದು ಅವ್ರಿಗೆ ಸಹಾಯ ಮಾಡಕ್ ಹೋಗಲ್ಲ.
ನಿಜ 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 ನಿಜ.
ಹಾ, ಅಂತದ್ರಲ್ಲಿ ಇವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ತಮ್ಮ ಸ್ವಂತ ಹಣದಿಂದ.
ಹೌದೌದು ಹೌದು ಹೌದು.
ಹಾ, ಅದಕ್ಕಾಗಿ ಮತ್ತೆ ಇವತ್ತೆಲ್ಲ ಅವ್ರು ಏನು ಜನ ಇದ್ರು, ಒಂದು ಒಂದು ಟೀಮ್ ಇತ್ತು ಕೊಪ್ಪಳ, ಅವರು ರಾಘವೇಂದ್ರ ಹಿಟ್ನಾಳ್ ಅವ್ರು ಫೋನ್ ಮಾಡಿ ಇದು ಮಾಡೋದಕ್ಕೆ ನಾವು ಅಲ್ಲಿ ಹೋದಿವಿ. ಅವರೆಲ್ಲ ಬಹಳ ತುಂಬಾ ಖುಷಿ ಆಟ್ರು. ಮೈಸೂರದವ್ರು ಇದ್ರು, ಗುಲ್ಬರ್ಗ. ಲಾಸ್ಟ್ ಮೂಮೆಂಟ್ ಅವ್ರಿಗೆ ನಾವು ನಾಲ್ಕು ಗಂಟೆಗೆ ಬೋರ್ಡಿಂಗ್ ಇದು ಮಾಡ್ಸಿವಿ. ಯಾರ್ದು ಈಶ್ವರ್ ಖಂಡ್ರೆ ಅವ್ರು ಫೋನ್ ಮಾಡಿದ್ರು. ಈಶ್ವರ್ ಖಂಡ್ರೆ ಅವ್ರದ್ದು ಬೀದರಿಂದ ಹದಿನಾಲ್ಕು ಜನ ಇದ್ರು. ಅವ್ರನ್ನ ಸದ್ಯಕ್ಕೆ ನಾವು ಒಟ್ಟಿಗೆ ಕರ್ಕೊಂಬರೋಲ್ಲಿ ಯಶಸ್ಸು. ಅವರು ಬಾಯ್ ರೋಡ್ ಬಂದಿದ್ರು.
ಕರೆಕ್ಟ್. ಹಾ ಹಾ.
ಬೀದರ್ದಿಂದ ಫ್ಲೈಟಿಗೆ ಬಂದಿರ್ಕಿಲ್ಲ ಅವರು, ಬೈ ರೋಡ್ ಟ್ರೈನಿಗೆ ಬಂದಿದ್ರು ಕಾಶ್ಮೀರ್ ಸುತ್ತಲಿಕ್ಕೆ.
ಹ್ಮ್ ಹ್ಮ್ ಹ್ಮ್.
ಅವರು ತುಂಬಾ ಇದು ಮಾಡ್ಬಿಟ್ರು, ಸರ್ ನಾವು ಫ್ಲೈಟ್ ಬಂದಿರ್ಕಿಲ್ಲ, ಇದಕ್ ಬಂದಿದ್ವಿ, ಇಲ್ಲಿ ಪರಿಸ್ಥಿತಿ ನೋಡಿ ಯಾವಾಗ ನಮ್ ಕರ್ನಾಟಕ ಮುಟ್ಟಿದ್ದೇವೆ, ನಮ್ಗೆ ಯಾವಾಗ ನಮ್ಗೆ ಆತಂಕದಲ್ಲಿದ್ರು.
ಹೌದೌದು, ನಿಜವಾಗಿ.
ಹಾ, ಆ ಜನನ ನಾವು ಇದನ್ನ ಮಾಡ್ಕೊಂಡು ಕರ್ಕೊಂಡ್ ಬಂದ್ವಿ.
ಹ್ಮ್.
ಆಮೇಲೆ ಅವ್ರ ಜೊತೆಗೆ ನಮ್ಮ ಎಸ್ ಪಿ ಚೇತನ್ ಅವರು ಇದ್ರು, sports and youth commissioner Chetan ಆರು, ಅವರು ಒಳ್ಳೆ ಸಹಕಾರ ಕೊಟ್ರು ನಿಂತು.
hmm ನನ್ನ ಪ್ರಶ್ನೆ ಅಂತ ಹೇಳಿದ್ರೆ, ಆಸ್ ಎ ಒಬ್ಬ ದೇಶದ ನಾಗರಿಕಾಗಿ ಈಗ ಜಮ್ಮು ಕಾಶ್ಮೀರದಲ್ಲಿ ಬಹುಶಃ ಈ ಘಟನೆಯಿಂದ ಪ್ರವಾಸಿಗರು ಹೋಗೋ ಸಂಖ್ಯೆ ಬಹುಶಃ ಕಡಿಮೆ ಆಗ್ಬೋದು. ಈ ಸಹಜ ಸ್ಥಿತಿಗೆ ಮರಳಲಿಕ್ಕೆ ಬಹುಶಃ ಸರ್ಕಾರಗಳು ಏನು ಮಾಡಬೇಕು ಅಂತ ನೀವೊಂದು ಕಾಮನ್ ಮ್ಯಾನ್ ಆಗಿ ಹೇಗೆ ಯೋಚನೆ ಮಾಡ್ತೀರಿ? ಏನ್ ಮಾಡ್
ಕಾಮನ್ ಮ್ಯಾನ್ ಆಗಿ ಅಂತಂದ್ರೆ ಈಗ ಅಲ್ಲಿ ಆ ಈ ತರ ಭಯದ ವಾತಾವರಣ, ಮತ್ತೆ ಅಲ್ಲಿ ನೀವು ನಮ್ಗೆ ಒಂಥರ ಮಿಲಿಟರಿ ಆ ಬಂದೂಕು ನೋಡಿದ್ರೆ ನಮ್ಗೆ ಕಿಟಕಿಯಿಂದ ಕದ ತೆಗಿಲಿಕ್ಕೆ ಒಂಥರ ಹೆದರಿಕೆ ಬರ್ತದೆ.
ಹಾ.
ನಾನೇ ಈಗ ನಮ್ ಸರ್ಕಿಟ್ ಹೌಸ್ಗೆನೆ ನಮ್ ಗೇಟ್ ಇಂದನೆ ನಮ್ ಒಳಗಡೆನ ಆರು ಜನ ಇದ್ರು, ಹೊರಗಡೆ ನಮಗೆ ಬುಲೆಟ್ ಪ್ರೂಫ್ ಕಾರ್ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಮುಂದ್ಗಡೆ ಒಂದು ದೊಡ್ಡ ಇದ್ರದ್ದು ಎಸ್ಕಾಟ್ ಅಂತಂದ್ರೆ ಆ ಎಸ್ಕಾಟ್ ಅಲ್ಲಿ ಎಲ್ಲ ಕ್ಯಾಮ್ರಾ ಎಲ್ಲ ಕ್ಯಾಮ್ರಾ ವಿತ್ ಗನ್ನು ಈ ತರ ಇರುವಾಗ ಬಟ್ ವಂಡರ್ಫುಲ್ ಸ್ವರ್ಗ ಕಾಶ್ಮೀರ. ನಾನು ಹಿಂದೂ ಜರ್ನಿ ಮಾಡಿದೆ ನಾನು ಸುಮಾರು ಹದಿನೈದು ದಿನ ಹದಿನೈದು ದಿನಗಳ ಕಾಲ ಕಾಶ್ಮೀರ ಸುತ್ತಿದ್ದೆ.
ಹ್ಮ್ ಹ್ಮ್.
ಬಟ್ ಕಾಶ್ಮೀರ್ ಅಂತ ಇದರಲ್ಲಿ ಬಟ್ ಇದಕ್ಕೆ ಒಂದು ಭಾರತ ಸರ್ಕಾರ ಇದ್ರ ಸ್ಟೆಪ್ ತಗೋಬೇಕು. ಈ ಪಾಕಿಸ್ತಾನ ಮತ್ತೆ ಇವರು ಏನು ಆ ಪ್ರತ್ಯೇಕವಾದಿಗಳು ಏನು ಈ ಇವೆಲ್ಲ ಉದ್ದಟ ಇಂಥವ್ರಿಗೆ ನೀವು ಪಾಠ ಕಲಿಸಿ ಇದಕ್ಕೊಂದು ಸ್ಟ್ರಿಕ್ಟ್ ಆಕ್ಷನ್ ತಗೋಲಿಲ್ಲ ಅಂತಂದ್ರೆ ಆ ಇದು ಹಿಂಗ ಮುಂದುವರಿತಾ ಇದೆ. ಈಗ ಸಮಯ ಬಂದಿದೆ, ಈಗ ಆಕ್ಷನ್ ತಗೊಳ್ಳೇಬೇಕು.
ಪಾಕಿಸ್ತಾನ
ಯಾಕಂತಂದ್ರೆ ಸುಮಾರು ನೋಡಿ ಅಲ್ಲಿ ಏನಾಯ್ತು ಅಂತಂದ್ರೆ ಆ ಅಳತಿದ್ದು ಅಳೋದು ಒಂದು ಇನ್ನೊಂದು ನಾನು ಒಬ್ಬರನ್ನ ನೋಡಿದೆ, ಪಾಪ ಖಾಲಿ ಗುಂಡು ಬಿದ್ದಿತ್ತೇನಪ್ಪ ಅಂತ. ಅಮ್ಮ ಬಂದ್ರು, ಇದ್ರ ಇದ್ರ ಚೀಲಲ್ಲೇ ಬಂದ್ರು.
ಹ್ಮ್.
ಆ ತರ ಸುಮಾರು ಪಾಪ ಆ ಗಂಡನ್ ಕಳ್ಕೊಂಡಿದ್ದು ಇದು ಬಹಳ ನೋವು ನೋವು ನೋವು.
ಹ್ಮ್. ಅದನ್ನ ಹ್ಮ್. ಅದೇ ಪಾಕಿಸ್ತಾನ್ ಸಪೋರ್ಟೆಡ್ ಟೆರರಿಸಮ್ ಅನ್ನ ಮೂಲ ಬೇರನ್ನೇ ಕಿತ್ತು ಹಾಕದಿದ್ರೆ
ಹಾ ಅದು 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 ಅದನ್ನು ಈ ಟೈಮಲ್ಲಿ ನೀವು ಯಾವ್ದೋ ಇದಕ್ಕೆ ಕಾಂಪ್ರಮೈಸ್ ಆಗದೆ ಭಾರತ ಸರ್ಕಾರ ಮಾಡ್ಬೇಕು
ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು ಇಲ್ಲ ಅಂತ.
ಬಟ್ ಇದು ಯಾವುದೇ ನನ್ ನನ್ಗನ್ಸಿದ್ಗೆ ಮತ್ತೆ ಅಲ್ಲಿ ಲೋಕಲ್ ಅಭಿಪ್ರಾಯ ಪ್ರಕಾರ ಯಾವುದೇ ಒಂದು ರಿಲಿಜಿಯಸ್ ಸಂಬಂಧಪಟ್ಟದ್ದಂತ ಅಲ್ಲ ಇದು. ಇದನ್ನ ಯಾರು ಆ ತರ ಮಾಡುದು ಕೂಡುದು. ಯಾಕಂತಂದ್ರೆ ಸುಮಾರು ಸುಮಾರು ಮುಸಲ್ಮಾನ್, ನಾನು ಒಬ್ಬ ಮುಸಲ್ಮಾನ್ ಆಗಿ ಇವತ್ತು ನನಗೆ ಅದನ್ನ ಚಲ್ ಬೇಟ ಅಂತ ಅಂದಿದ ತಕ್ಷಣ ನಾನು ನಾನು ಉಟ್ ಬಟ್ಟೆಯಲ್ಲೇ ಹಂಗೆ ಹೋಗಿದ್ದೆ, ಏನು ತಗೊಂಡಿರ್ಲಿಲ್ಲ.
ಹ್ಮ್ ಹ್ಮ್. Correct correct correct.
ಅದೇ ಬಟ್ಟೆಲ್ಲೇ ವಾಪಸ್ ಬಂದೆ ನಾನು.
ಹೌದೌದು ಹೌದು.
ಹಾ, ಹಂಗಾಗಿ ಅಲ್ಲಿ ಜನರು ತುಂಬಾ ಸೇವೆ ಮಾಡಿದ್ದಾರೆ. ಬಟ್ ಇದನ್ನ ಯಾವ್ದೋ ಒಂದು ಜಾತ್ ಧರ್ಮಕ್ಕೆ ಸೀ ಇದು ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ಮತ್ತೆ ಅಲ್ಲಿದು ಅಲ್ಲಿ ಕೆಲವರದು ನಾನು ಮಾತಾಡ್ಸಿದ್ದೆ, ಅವ್ರ ಅಭಿಪ್ರಾಯನೂ ಅದೇ ತರ ಇದೆ, ಇದನ್ನ ಧರ್ಮಕ್ಕೆ ಆ ಇದನ್ನ ಲಿಂಕ್ ಮಾಡ್ಬಾರ್ದು ಅಂತೇಳಿ.
ಮತ್ತೆ ಯಾವುದೇ ರೀತಿಯ ಕ್ರೌರ್ಯವನ್ನ ಯಾರು ಒಪ್ಲಿಕ್ಕೆ ಸಾಧ್ಯ ಇಲ್ಲ,
ಯಾರು ಒಪ್ಸಲ್ಲ, ಯಾರು ಒಪ್ಪಲ್ಲ, ಯಾವ ಧರ್ಮನೂ ಒಪ್ಪಲ್ಲ, ಯಾವ ಧರ್ಮನೂ ಒಪ್ಪಲ್ಲ, ಯಾರು ಯಾರು ಒಪ್ಪಕ್ ಸಾಧ್ಯನೇ ಇಲ್ಲ.
ಅಲ್ಲಿಯವರು ನೀವು ಕೂಡ ಒಳ್ಳೆ ಕೆಲಸ ಮಾಡಿದ್ರಿ, ಕಷ್ಟದಲ್ಲಿದ್ದ ಜನರನ್ನ ರಕ್ಷಣೆ ಮಾಡೋದು ನಿಜವಾಗಿ ಒಂದು ಅದ್ಭುತವಾದಂತ ಕೆಲಸ. ಅದು ಲೈಫ್ ಲಾಂಗ್ ನಿಮಗೂ ಕೂಡ ನೆನಪಲ್ಲಿರುತ್ತೆ.
ನನಗೆ ನನಗೆ ಅದು ಅದರಲ್ಲಿ ಎಸ್ಪೆಷಲಿ ಸಂತೋಷ್ ಲಾಡ್ ಜೊತೆ ಈ ಈ ಈ ಸರಿ ನಾನು ಹೋಗಿದ್ದು, ನಾನು ಸುಮಾರು ಕೇರಳ ಎಲ್ಲ ಹೋಗಿದ್ದೆ, ಆ ಬೇರೆ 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 ಅವ್ರ ಜೊತೆ ಎಲ್ಲ ಟ್ರಾವೆಲ್ ಮಾಡ್ತೇನಲ್ಲ. ಬಟ್ ಈ ಸರಿ ನನಗೆ ಭಾರಿ ನನಗೆ ಕಣ್ಣೀರ್ ಬಂದ್ಬಿಡ್ತು, ಅಮ್ಮ ನನ್ನ ಕೈ ಹಿಡಿ ಅಂತಲೇ. ಅದು ಆ ಆ ಬಾಡಿ ಸೈನ್ ಮಾಡಕ್ ನಾವು ಕರ್ಕೊಂಡು ಹೋಗಿದ್ದೆ ಅವ್ರಿಗೆ.
ಹ್ಮ್
ನನಗೆ ತುಂಬಾ ನೋವು ನೋವು ತುಂಬಾ ನನಗೆ ಕಣ್ಣೀರು ಕಣ್ಣೀರು ಬರ್ತಾ ಇತ್ತು, ನನಗೆ ಕಂಟ್ರೋಲ್ ಆಗ್ ಆಗ್ಲಿಲ್ಲ ಆ ತರ.
ಹ್ಮ್ ಹ್ಮ್.
ಈಗ ಆಬ್ವಿಯಸ್ಲಿ ನೀವು ಅಚಾನಕ್ ಇದ್ದಾರೆ ಯಾವುದೋ ಇರಲಿ, ಮನ್ ಮೊದಲು ಮನುಷ್ಯ, ಆಮೇಲೆ ಧರ್ಮ ಜಾತಿ ಪ್ರತಿಯೊಂದು ಈ ತರ ಅವರು ಇದ್ದ ಈಗ ಆಗ್ಲೇ ಇದ್ದವರು ಪಾಪ ಇನ್ನೊಂದು ಕ್ಷಣಕ್ಕೆ ಇಲ್ಲ ಅಂತಂದ್ರೆ ವೆರಿ ತುಂಬಾ ಕಷ್ಟ ಆಗ್ಬಿಡುತ್ತೆ ನೆನೆಸ್ಕೊಳ್ಳಕ್ಕೆ.
ನಿಜ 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 ನಿಜ. ಕೆಲವು ವಿಡಿಯೋಗಳನ್ನ ನೋಡಿದ್ರೆ ಅದಕ್ಕೆ ಮೌನವೇ ಪ್ರತಿಕ್ರಿಯೆ ಆಗ್ತದೆ, ಏನು ಉತ್ತರ ಕೊಡದಂತ ಸನ್ನಿವೇಶಗಳು ಅಲ್ಲಿ ಅವರೇ.
ಹ್ಮ್ ಬಟ್ ಅದೇನ್ ನೋಡ್ ನೋಡ್ಬೇಕು ಈಗ ಭಾರತ ಸರ್ಕಾರದವ್ರು. ನಿನ್ನೆ ಅಮಿತ್ ಶಾ, ನಾವು ಹೋದಾಗ ಅಮಿತ್ ಶಾ ಅವ್ರು ಬಂದಿದ್ರಲ್ಲಿ.
ಹಾ ಹಾ
ಆ ಜನ ಜನ ಅಮಿತ್ ಶಾ ಅವ್ರ ಮೇಲೆ ಸ್ವಲ್ಪ ಆಕ್ರೋಶ ಮಾಡ್ತಾ ಇದ್ರು. ಯಾರು ಫ್ಯಾಮಿಲಿ ಕಳ್ಕೊಂಡಿದ್ದಾರೆ, ನೀವು ನಿಮ್ನ ನಾವು ಆ ನಂಬಿದ್ದೇವೆ, ನಿಮ್ನ ಈ ತರ ನಿಮ್ಗೆ ಅವಕಾಶ ಕೊಟ್ಟಿದ್ದೇವೆ, ನಾವು ರಕ್ಷಣೆ ಮಾಡ್ತೀರಿ ಅಂತೇಳಿ, ಬಟ್ ಇದಕ್ಕೆ ಯಾಕೆ ನೀವು ಇನ್ನೂ ಕ್ರಮ ತಗೋತಾ ಇಲ್ಲ?
ಹ್ಮ್ ಹ್ಮ್ ಹ್ಮ್
ಹ್ಮ್ ಆ ತರ ಜನ ತುಂಬಾ ಆಕ್ರೋಶ ಮಾಡ್ತಾ ಇದ್ರು.
ನಿಜ. ಕೇಂದ್ರ ಸರ್ಕಾರ ಏನೇನ್ ಮಾಡುತ್ತೆ ನಮ್ಮ,
ಯಾಕಂದ್ರೆ ನಾನು ತುಂಬಾ ಹತ್ತಿರದಿಂದ ಹತ್ತಿರದ್ದಿದ್ದೆ ಅಮಿತ್ ಶಾ ಅವರು ಅವ್ರು ಬಂದಾಗ ಅವ್ರು ಹತ್ತ ನಾನು ನನಗೂ ಅವಕಾಶ ಸಿಗ್ತಲ್ಲ ಮಿನಿಸ್ಟರ್ ಜೊತೆ ಇರೋ ಇರೋದ್ರಿಂದ.
ಹ್ಮ್ ಹ್ಮ್ ಏನೇನ್ ಮಾಡುತ್ತೆ ಕಾದ್ ನೋಡುವ ಅಲ್ಲಿ ಅವರೇ, ಕೇಂದ್ರ ಸರ್ಕಾರ ಏನ್
ಎಸ್ ಎಸ್ ಇಲ್ಲ ಮಾಡ್ಬೇಕು ಇದಕ್ಕೆ ಒಂದು ನೀವು ಈ ಸಮಯ ಬಂದಿದೆ, ಮಾಡ್ಬೇಕು ಇದಕ್ಕೆ.
ಆಯ್ತು, ಧನ್ಯವಾದಗಳು ಅಲ್ಲಿ ನಮ್ ಜೊತೆ.
Thank you thank thank you thank you thank you Raghav ಅವರೇ, thank you, ನಮಸ್ಕಾರ.